ನಮಸ್ತೆ ಬಲಿಷ್ಠ ಭೂಮಿ ಭಾರತ ಬಂಧುಗಳಿಗೆ ಜೀವನ್ ವಾಸ್ತು ವಾಸ್ತು ವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ವಾಸ್ತು ಟಿಪ್ಸು. ಈ ವಾಸ್ತು ಟಿಪ್ಸಲ್ಲಿ ಏನು ಅಂತಂದಾಗ, ನಾವು ಸಾಧಾರಣವಾಗಿ ವರ್ಷಕ್ಕೊಂದು ಸಲನೋ ಎರಡು ಸಲನೋ ಮೂರು ಸಲನೋ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದು ಹೋಮ ಹವನ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಹೋಗ್ತಾ ಇರ್ತೀವಿ. ಯಾತಕ್ಕೋಸ್ಕರ ಅಂತಂದಾಗ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರಲಿ ಅಂತಂತಂದ್ಬಿಟ್ಟು, ಅಂದರೆ ಭಗವಂತನ ಕೃಪಾ ಕಟಾಕ್ಷ ಆಗಲಿ ಅಂತ ನಾವೆಲ್ಲ ಬಯಸ್ಕೊಂಡು ಏನು ಮಾಡ್ತೀವಿ, ಒಂದು ಹೋಮ ಹವನ ಮಾಡ್ತೀವಿ. ಭಗವಂತನ ಕೃಪಾ ಕಟಾಕ್ಷ ನನ್ನ ಮನೆಗೆ ಬರಬೇಕು ಅಂತ ಅನ್ನೋದಾದರೆ ಅದರ ಮೂಲ ಉದ್ದೇಶ ಏನು ಅಂತಂದರೆ, ನನ್ನ ಮನೆಯಲ್ಲಿ ಇರುವಂಥ ನೆಗೆಟಿವ್ ಎನರ್ಜೀಸ್ ಆಚೆ ಹೋಗಬೇಕು, ಪಾಸಿಟಿವ್ ಎನರ್ಜೀಸ್ ಬರಬೇಕು ಅಂತ. ಪಾಸಿಟಿವ್ ಎನರ್ಜಿನೇ ಆ ಭಗವಂತನ ಆಶೀರ್ವಾದ ಅಂತ ಕರಿತೀವಿ ನಾವಲ್ವಾ. ಇದನ್ನು ಮಾಡಬೇಕಾದಾಗ ಸಾಧಾರಣವಾಗಿ ಪೂಜೆಯನ್ನು ಮಾಡಬೇಕಾದಾಗ ಆ ಮನೆಯ ಯಜಮಾನ ಮತ್ತು ಯಜಮಾನತಿ, ಒಡತಿ ಮತ್ತು ಒಡೆಯ, ಇವರಿಬ್ಬರು ಯಾವ ಕಡೆ ಫೇಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಅನ್ನೋದ್ರ ಬಗ್ಗೆ ಒಂದು ವಾಸ್ತು ಸಲಹೆ ಇದೆ. ಅದೇನಂತಂದ್ರೆ, ಸಾಧಾರಣವಾಗಿ ವಾಸ್ತು ಅದೇ ಒಂದು ಪೂಜೆಯನ್ನು ಮಾಡ್ಬೇಕಾದ್ರೆ ವಾಸ್ತು ಪ್ರಕಾರ ನೀವು ಎಲ್ಲಿ ಕೂತ್ಕೊಂಡು ಯಾವ ಕಡೆ ಫೇಸಿಂಗ್ ಮಾಡಿದ್ರೆ ಅದರ ಶ್ರೇಯೋಭಿವೃದ್ಧಿ ನಿಮ್ಗೆ ಜಾಸ್ತಿ ಆಗುತ್ತೆ ಅಂತಂತಂದ್ರೆ, ಅದರ ಲಾಭಗಳು ಹೆಚ್ಚಾಗುತ್ತೆ. ಅಂದರೆ ನೀವು ಪಶ್ಚಿಮದಲ್ಲಿ ಕೂತ್ಕೊಂಡು ಪೂರ್ವವನ್ನು ನೋಡುತ್ತಾ ಹೋಮ ಹವನಗಳನ್ನು ಮಾಡ್ತಾ ಹೋಗ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ನಾನು ಏನು ಹೇಳ್ತೇನೆ ಅಂತಂದರೆ, ವಾಸ್ತು ಏನು ಹೇಳುತ್ತಂದ್ರೆ, ಈಗ ನೀವು ಮಾಡ್ತಾ ಇರ್ತೀರ, ನೀವು ನಾರ್ತ್ ಈಸ್ಟಲ್ಲಿ ಒಂದು ಹಾಲ್ ಇದೆ ಅಂತ ಅನ್ಕೊಳ್ಳೋಣ. ಓಕೆ, ಇಲ್ಲಿ ಪೂಜಾ, ಇಲ್ಲಿ ನಿಮಗೆ ಅಡುಗೆ ಮನೆ, ರೂಮು ಗೀಮು ಎಲ್ಲ ಇರ್ಬೋದು. ಸೊ ಈ ಹಾಲಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದಾರೆ ಅಂದರೆ ಸಾಧಾರಣವಾಗಿ ಏನು ಮಾಡ್ಬೇಕಾದ್ರೆ, ನಾರ್ತ್ ಈಸ್ಟ್ಗಿನ ಹೆಚ್ಚಾಗಿ ಈ ನಾರ್ತ್ ಈಸ್ಟ್ ಭಾಗದಲ್ಲಿ, ಈ ಭಾಗದಲ್ಲಿ ಬಂದಾಗ ಏನೇನು ಮಾಡ್ಬೇಕಾಗತ್ತೆ, ನಾವು ಇದನ್ನ ಡಿವೈಡ್ ಮಾಡಿಕೊಂಡು ಸೌತ್ ಈಸ್ಟ್ ಇಲ್ಲಿ ಬಂದ್ಬಿಡುತ್ತೆ ಅವಾಗ. Okay, south east, south west, north west, north east ಎಲ್ಲಿದೆಯೋ ಅಲ್ಲೇ ಇರುತ್ತೆ. ಇಲ್ಲಿದ್ದಾಗ ಏನು ಮಾಡಬೇಕು ಅಂತಂದರೆ, ನೀವು ಹೋಮಕುಂಡವನ್ನು ಈ ಭಾಗದಲ್ಲಿ ಇಟ್ಟು, ಹೋಮಕುಂಡವನ್ನು ಇಲ್ಲಿಟ್ಕೊಂಡು ಗಂಡ ಹೆಂಡತಿ ಅವರು ಈ ಭಾಗದಲ್ಲಿ ಕೂತ್ಕೊಂಡು ಪೂರ್ವಾಭಿಮುಖವಾಗಿ ಹೋಮ ಹವನವನ್ನು ಮಾಡುವಂತಹದ್ದು ಬಹಳ ಶ್ರೇಯಸ್ಸು ಅಂತ ವಾಸ್ತು ಹೇಳುತ್ತೆ. ಯಾಕೆ ಪೂರ್ವವನ್ನು ನೋಡ್ತಾ ಕೂತ್ಕೋಬೇಕು ಅಂದರೆ, ಮೊಟ್ಟ ಮೊದಲಾಗಿ ಏನು ಮಾಡ್ತಾ ಇರ್ತೀವಿ, ಸೂರ್ಯನಿಗೆ ನಾವು ಅರ್ಘ್ಯವನ್ನು ಕೊಡ್ತಾ ಹೋಗ್ತಾ ಇರ್ತೀವಿ. ಎರಡನೇದು, ಸೂರ್ಯನ ಕಡೆಯಿಂದ ಬರುವಂಥ ಆ ಎಲೆಕ್ಟ್ರಿಕ್ ವೇವ್ಸ್ ಏನಿರುತ್ತೆ ಅದು ನಮಗೆ ಬರಬೇಕು ಅಂತಂದ್ಬಿಟ್ಟು. ಮೂರನೇದು ಏನಾಗುತ್ತೆ ಅಂತಂದ್ರೆ, ಸೌತ್ ಈಸ್ಟ್ ಅಗ್ನಿ ಏನು ಮಾಡ್ತಾನೆ, ಅಗ್ನಿ ನಾವು ಕೊಡುವಂಥ ಹವಿಸ್ಸನ್ನ ಭಗವಂತನಿಗೆ ತಲುಪಿಸ್ತಾನೆ ಅನ್ನೋಂಥದ್ದೊಂದು ನಂಬಿಕೆ ಇದೆ. ಇದರ ಸೈನ್ಸೇ ಬೇರೆ ಇದೆ, ಇದು ತುಂಬ ಡೀಪ್ ಸೈನ್ಸ್ ಇದೆ. ಏನು ಅಂತಂದಾಗ, ನಾವು ಪೂರ್ವ ಭಾಗದಲ್ಲಿ ಕೂತ್ಕೊಂಡು ಹೋಮ ಹವನವನ್ನು ಮಾಡ್ತಾ ಹೋದಾಗ ಏನಾಗುತ್ತೆ, ಅಗ್ನಿ ಅಂದರೆ ಅಗ್ನಿ ಇಲ್ಲದೆ ಹೋಮ ಹವನ ಆಗೋದಿಲ್ಲ. ಹೋಮ ಹವನ ಆಗಬೇಕಾದ್ರೆ ಅದಕ್ಕೆ ಹಾಕುವಂತಹ ಸವಿತ್ತುಗಳೇನಿರುತ್ತಲ್ಲ, ಅದೇ ಆ ಗಿಡಮೂಲಿಕೆಗಳು ಅದನ್ನೆಲ್ಲ ಹಾಕ್ತಾ ಇರ್ತಾನಲ್ಲ, ಹಾಕ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಅಗ್ನಿ ಸುಡ್ತಾ ಹೋಗ್ತಾನೆ. ಸುಡ್ತಾ ಹೋದಾಗ ಏನಾಗುತ್ತೆ, ಅಲ್ಲಿಂದ ನನಗೆ ಸ್ವಲ್ಪ ಹೊಗೆ ಬರ್ತಾ ಶುರುವಾಗುತ್ತೆ. ಆ ಹೊಗೆ ಬರುವಂಥದ್ದು ಏನಾಗುತ್ತೆ ಅಂತಂದರೆ, ನಾವು ಕೂತ್ಕೊಂಡು ಇಲ್ಲಿ ಪೂಜೆ ಮಾಡುವಂಥವ್ರು ಮತ್ತು ಅದು ಸುತ್ತಮುತ್ತ ಯಾರು ಇರ್ತಾರೋ ಅವ್ರಿಗೆಲ್ಲನೂ ಕೂಡ ಆ ಹೊಗೆಯ ಮೂಲಕ ನಮಗೆ ಆ ಸವಿತ್ತು ಏನಿರುತ್ತಲ್ಲ ಅಥವಾ ಗಿಡಮೂಲಿಕೆಗಳು ಏನಿರುತ್ತಲ್ಲ, ಆ ಗಿಡಮೂಲಿಕೆಗಳಿಂದ ಬರುವಂತಹ ಅರೋಮಾ ನಮ್ಮ ಮೂಗಿನ ಮೂಲಕ ನಮ್ಮ ಬ್ರೈನ್ಗೆ ಹೋಗುತ್ತೆ ಅನ್ನೋದು ತುಂಬ ಬ್ಯೂಟಿಫುಲ್ ಸೈನ್ಸ್ ಇದೆ ಅದು. ಅದು ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಗಂಟೆಗಟ್ಟಲೆ ಆಗ್ಬಿಡುತ್ತೆ. ಬಟ್ ನಿಮ್ಗೆ ಇದು ಅರ್ಥ ಆಗಲಿ ಯಾಕೆ ನಾವು ಹೋಮ ಹವನ ಮಾಡ್ತೀವಿ ಅಂತಂದಾಗ, ಒಂದು ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜೀಸ್ ಎಲ್ಲ ಹೊರಟಾಗ್ಬಿಡುತ್ತೆ, ಅರ್ಥ ಆಯ್ತಲ್ಲ? ಸೊ ಹಾಗೇನೆ ನಮಗೆ ಪಾಸಿಟಿವ್ ಎನರ್ಜಿ ಬರಕ್ಕೆ ಶುರು ಆಗ್ಬಿಡುತ್ತೆ ಇದರ ಮೂಲಕ ಹೋಮ ಹವನ ಮಾಡೋಣ. ನಾವು ಈಸ್ಟನ್ನು ನೋಡಿಕೊಂಡು ಆಗ್ನೇಯ ಭಾಗದಲ್ಲಿ ಹೋಮಕುಂಡವನ್ನು ಇಟ್ಟು ಪೂರ್ವ ಭಾಗದಲ್ಲಿ ನೋಡ್ತಾ ನಾವು ಹೋಮ ಹವನವನ್ನು ಮಾಡ್ತಾ ಹೋಯ್ತು ಅಂದರೆ ನಮಗೆ ಅದರ ಉಪಯೋಗಗಳು, ಬೆನಿಫಿಟ್ಸ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇದು ಇವತ್ತಿನ ಒಂದು ವಾಸ್ತು ಟಿಪ್ಸ್. ಯಾವಾಗ ಮಾಡಬೇಕಾದ್ರೂ ಅಷ್ಟೇ ನೀವು ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಹೋಮ ಹವನವನ್ನು ಮಾಡ್ತಾ ಹೋಗಿ. ಓಕೆ, ಒಬ್ಬರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂತಂದ್ರೆ, ಸೌತ್ ಭಾಗದಲ್ಲಿ, ಈ ಭಾಗದಲ್ಲಿ ಟಾಯ್ಲೆಟ್ ಇದೆ ನೋಡಿ, ಟಾಯ್ಲೆಟ್ ಇಲ್ಲಿದೆ ಅಂತಂತಂದ್ರೆ ಪ್ರತಿಯೊಂದು ರೋಗ ಲಕ್ಷಣಗಳಿಗೂ ಕೂಡ, ರೋಗಕ್ಕೂ ಕೂಡ ಒಂದೊಂದು ಲಕ್ಷಣಗಳಿರುತ್ತದೆ. ಅಕ್ಷಿ ಅಂತಂತಂದ್ರೆ ಮೂಗಲ್ ಸೋರ್ತಿದೆ, ಎಲ್ಲ ಮಾಡ್ತೀವಿ, ಏನು ಕರಿತೀವಿ ನಾವು ಇದಕ್ಕೆ? ನೆಗಡಿ ಅಂತ ಕರಿತೀವಲ್ವಾ? ಸಿಕ್ಕಾಪಟ್ಟೆ ಚಳಿ ಜ್ವರ, ಗಡ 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 ನಡುಗ್ತಾ ಇದ್ದೀನಿ, ಮೈ ಮುಟ್ಟಿದ್ರೆ ಬಿಸಿ ಇದೆ, ಏನಾಗುತ್ತೆ ಅದು? ಲಕ್ಷಣ ಏನು? ರೋಗ ಲಕ್ಷಣ. ಅದಕ್ಕೆ ಏನಂತ ಕರಿತೀವಿ? ಚಳಿ ಜ್ವರ ಬಂತು ಅಂತ ಕರಿತೀವಿ. ಮೇಲೆ ಹೋಗ್ತಾ ಇದೆ, ಕೆಳಗೆ ಹೋಗ್ತಾ ಇದೆ, ಏನಾಗ್ತಾ ಇದೆ ಅಂತ ಕೇಳ್ತೀವಿ. ವಾಂತಿ ಬೇದಿ ಏನಾಗಿರುತ್ತೆ? ಒಳಗಡೆಗೆ ಹೊಟ್ಟೆಲಿ ಏನೋ ಒಂದು ಇನ್ಫೆಕ್ಷನ್ ಆಗ್ಬಿಡುತ್ತೆ. ಇನ್ಫೆಕ್ಷನ್ ಆದಾಗ ತಡ್ಕೊಳ್ಳಲ್ಲ, ಒಂದು ಹೊರಗಂದ ಬಾಯಿ ಮೂಲಕ ಕಳಿಸುತ್ತೆ, ಇಲ್ಲ ಗುದದ್ವಾರದ ಮೂಲಕ ಕಳಿಸ್ಬಿಡ್ತದೆ. ಸೊ ಈಗೆಲ್ಲ ಆದಾಗ ಹಿಂಗಿರುತ್ತೆ. ಈಗ ಸೌತಲ್ಲಿ ಯಾರೋ ಕೇಳ್ತಾ ಇದ್ರ ನೀವು ದಕ್ಷಿಣ ಭಾಗದಲ್ಲಿ ಟಾಯ್ಲೆಟ್ ಇದ್ರೆ ಏನಾಗುತ್ತೆ ಅಂತಂದ್ರೆ, ದಕ್ಷಿಣ ಭಾಗದಲ್ಲಿ ಟಾಯ್ಲೆಟ್ ಇತ್ತು ಅಂತಂದ್ರೆ ಮೊಟ್ಟ ಮೊದಲಾಗಿ ನಿಮಗೆ ಮನೆಯಲ್ಲಿ ಯಾರಿಗೂ ನೆಮ್ಮದಿ ಇರೋದಿಲ್ಲ. ವಿಶೇಷವಾಗಿ ಮನೆ ಯಜಮಾನಿಗೆ ನೆಮ್ಮದಿ ಅನ್ನೋದು ಇರೋದೇ ಇಲ್ಲ. ನಿಮಗೆ ನೆಮ್ಮದಿ ಅನ್ನೋದಿಲ್ಲ ಅಂತಂತಂದಾಗ ಹೆಸರು, ಕೀರ್ತಿ ಇವೆಲ್ಲ ಕಡಿಮೆ ಆಗ್ತಾ ಇದೆ, ನಿಮಗೆ ಕಳಂಕ ಬರ್ತಾ ಇದೆ ಅಂತನಾದರೆ that is because of ದಕ್ಷಿಣದಲ್ಲಿ ಇರುವಂತಹ ಟಾಯ್ಲೆಟ್ನ ಮಹಿಮೆ ಅಂತ ಹೇಳ್ಬೋದು. ಹಾಗಾಗಿ ಈ ಭಾಗದಲ್ಲಿ ಇರುವಂಥ ಟಾಯ್ಲೆಟ್ಗೆ ಏನನ್ನ ಮಾಡ್ಕೋಬೇಕು ಅಂತ ನನ್ನ ಹಳೆ ಎಪಿಸೋಡ್ಸಲ್ಲಿ ಹೋದರೆ ಯಾವ ಯಾವ ಭಾಗದಲ್ಲಿ ಟಾಯ್ಲೆಟ್ ಇದ್ರೆ ಸರಿ ಇರುತ್ತೆ, ಯಾವ ಯಾವ ಭಾಗದಲ್ಲಿ ಟಾಯ್ಲೆಟ್ ಇದ್ರೆ ಸರಿ ಇರಲ್ಲ, ಅದರ ದುಷ್ಪರಿಣಾಮಗಳೇನು, ಅದಕ್ಕೆ ಸತ್ಪರಿಣಾಮ ಮಾಡ್ಕೋಬೇಕು ಅಂದರೆ ಅದಕ್ಕೆ ಯಾವ ರೀತಿಯಲ್ಲಿ ರೆಮಿಡಿಯನ್ನು ಮಾಡ್ಕೋಬೇಕು ಅಂತ ಅನ್ನೋದನ್ನು ನನ್ನ ಹಳೆಯ ಎಪಿಸೋಡ್ಗಳಲ್ಲಿ ಒಂದೊಂದು ಎಪಿಸೋಡಲ್ಲೂ ಕೂಡ ಕೊಟ್ಟಿದ್ದೀನಿ. ಒಂದು ಎಪಿಸೋಡಲ್ಲೂ ಬರೀ ಈ ಟಾಯ್ಲೆಟ್ ಬಗ್ಗೆನೇ ಮಾತಾಡಿದ್ದೀನಿ. ದಕ್ಷಿಣದಲ್ಲಿ ಟಾಯ್ಲೆಟ್ ಇದ್ದರೆ ಹೆಂಗಾಗುತ್ತೆ, ಅದಕ್ಕೆ ಯಾವ ರೀತಿ ನೀವು ಪರಿಹಾರವನ್ನು ಮಾಡ್ಕೋಬೇಕು ಅಂತ ನಾನು ತಿಳಿಸಿದ್ದೀನಿ. ದಯವಿಟ್ಟು ನೀವು ಹಳೆಯ ವಿಡಿಯೋಗಳು ನೋಡ್ತಾ ಹೋಗಿ, ಸಿಕ್ಕೇ ಸಿಗುತ್ತದೆ ಪರಿಹಾರ. ಓಕೆ, ಮಾಡ್ಕೊಳ್ಳಿ ಅದನ್ನು. ಮತ್ತೊಬ್ರು ಏನು ಕೇಳ್ತಾ ಇದ್ದಾರೆ ಅಂದರೆ, ಮೂರು ಕಡೆ ರೋಡು ಹೊಡಿತಾ ಇದೆ, ಅದಕ್ಕೆ ಏನು ಮಾಡೋದು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿಲ್ಲ, ಸೊ ಇದನ್ನೇ ತಗೊಳ್ಳೋಣ. ದಕ್ಷಿಣದಿಂದ ಹಿಂಗೆ ಬಂತು, ಪಶ್ಚಿಮದಿಂದ ಇದೊಂದು ಬಂದಿದೆ, ಇದು ಪೂರ್ವದಿಂದ ಬಂದಿದೆ, ಇದು ದಕ್ಷಿಣದಿಂದ ಬಂದಿದೆ ಅಂತ. ಓಕೆ, ಇದೇ 3 ರೋಡ್ ಜಂಕ್ಷನ್. ಇದು ಹೋಗ್ತದೆ, ಇದು ಹೋಗ್ತದೆ, ಇದು ಹೋಗ್ತದೆ. ಹೀಗಿದ್ದಾಗ ಸಾಧಾರಣ ಏನ್ ಮಾಡ್ತಾರೆ, 3 ರೋಡ್ ಕೂಡುವ ಕಡೆ ಮನೆ ಇರಬಾರ್ದು, ಹಾಗಿದ್ರೆ ಹಾಳಾಗೋಗ್ಬಿಡ್ತಾರೆ ಅಂತೆಲ್ಲ ಹೇಳ್ತಾರೆ. ಇಲ್ಲ, ಅದು ಯಾವ ಬೇಸಿಸ್ ಮೇಲೆ ಹೇಳ್ತಾರೋ ನನಗೆ ಅರ್ಥ ಆಗಲ್ಲ. ನಾನು ಇರುವಂತಹ ಮನೆ ಆಫೀಸು ಇದೇ ರೀತಿ ಕೂಡುವ ಜಾಗದಲ್ಲಿ ನಂದಿದೆ, 3 ರೋಡ್ ಸೇರುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಸಾಧಾರಣ ನಾನು ನೋಡ್ತಾ ಇರ್ತಲ್ಲ, ಅಮಾವಾಸ್ಯೆಗೆ ಹುಣ್ಣಿಗೆ ಏನ್ ಮಾಡ್ತಾರೆ, ಈ ಭಾಗದಲ್ಲಿ ನಮ್ಮ ಮನೆ ಹತ್ರ ಏನೇನೋ ಮಾಟ ಮಂತ್ರ ಅದು ಇದೆಲ್ಲ ಮಾಡ್ಕೊಂಡು ಹಾಕ್ಬಿಟ್ಟು ಹೊರಟಾಗಿರ್ತಾರೆ. ವೀಳ್ಯದಲ್ಲಿ ಅದರಲ್ಲಿ ಇದರಲ್ಲಿ ನಾನು ನೋಡ್ತಾನೆ ಇರ್ತೀನಿ. ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಏನೋ ಒಂದು ತೊಗೊಂಬಂದು ಅಲ್ಲಿ ಹಾಕ್ಬಿಟ್ಟು ಹೋಗಿರ್ತಾರೆ. ನಾನು ಅದನ್ನು ಕೇರೆ ಮಾಡಲ್ಲ, ಹೋಗ್ತಾ ಇರ್ತೀನಿ. ನಾನು ಪಾಡಿಗೆ ನಾನು ದಾಟ್ಕೊಂಡು ಹೋಗ್ತಾ ಇರ್ತೀನಿ. ನಾನು ಏನು ಮಾಡೋಕ್ಕಾಗುತ್ತೆ, ಎಲ್ಲಿ ಸುತ್ತಾಕೊಂಡು ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ. ಇವತ್ತಿನವರೆಗೂ ನಮ್ಗೆ ಯಾವುದೇ ದುಷ್ಪರಿಣಾಮ ಆಗಿಲ್ಲ. ಯಾಕಂದರೆ ನಿಮ್ಮಲ್ಲಿ ಸದ್ಭಾವನೆ ಇರೋ ತನಕ ಈ ದುಷ್ಟಶಕ್ತಿಗಳು ನಿಮ್ಮನ್ನು ಕಾಡೋದಕ್ಕೆ ಸಾಧ್ಯನೇ ಇಲ್ಲ. ಇದು ಎಲ್ಲಿ 3 ರೋಡ್ ಕೂಡೋ ಕಡೆ ಯಾಕೆ ಬೇಡ ಅಂತಾರೆ, ಮೇಜರಾಗಿ ಇದನ್ನೇ. ಯಾಕೆ ಅಂತಂತಾರೆ, ಈ 3 ರೋಡ್ ಕೂಡುವ ಕಡೆ ಏನಾಗುತ್ತೆ ಅಂದರೆ ಟ್ರಾಫಿಕ್ ಜಾಸ್ತಿ ಇರುತ್ತೆ, ಜನಗಳ ಓಡಾಟ ಜಾಸ್ತಿ ಇರುತ್ತೆ. ಇದಿದ್ರೆ ಏನಾಗುತ್ತೆ, ಈ ಮನೇಲಿರೋರಿಗೆ ಡಿಸ್ಟರ್ಬ್ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಈಗ ನಮ್ಮನೆಗೂ ಅಷ್ಟೇ, ವೆಹಿಕಲ್ಸ್ ಹಿಂಗೂ ಹೋಗ್ತಾ ಇರುತ್ತೆ, ಹಿಂಗೂ ಹೋಗ್ತಾ ಇರುತ್ತೆ, ಹಿಂಗೂ ಬಂದು ಹಿಂಗೆ ಹೋಗ್ತಾ ಇರುತ್ತೆ, ಹಿಂಗೂ ಬಂದು ಹಿಂಗೆ ಹೋಗ್ತಾ ಇರುತ್ತೆ, ಹಿಂಗೂ ಬಂದು ಹೋಗ್ತಾ ಇರುತ್ತೆ, ಈ ಕಡೆನೂ ಬಂದು ಹೋಗ್ತಾ ಇರುತ್ತೆ, ಈ ಥರ ಎಲ್ಲನೂ ಬರ್ತಾ ಇರುತ್ತೆ, ಹೋಗ್ತಾ ಇರ್ತದೆ. ಏನು ಬೆಳಗ್ಗೆ ಹೊತ್ತು ಒಂದೊಂದು 10:30 11 ಗಂಟೆ ತನಕ ನಮಗೆ ಟ್ರಾಫಿಕ್ಕು, ಮತ್ತೆ ಸಂಜೆ ಒಂದು 5 ಗಂಟೆಗೆ ಶುರು ಆದರೆ 8, 8:30 ತನಕ ಟ್ರಾಫಿಕ್ ಮೂವ್ಮೆಂಟ್ಸ್ ಇದ್ದೇ ಇರುತ್ತೆ. ಏನು ಮಾಡೋಕ್ಕಲ್ಲ, ರೋಡು ಅಂತಂದರೆ ಬೀದಿ ಅಂತಂದರೆ ಓಡಾಡೋಕ್ಕೆ ಅಂತಲೇ ಮಾಡಿರುವಂಥದ್ದು. ಹಾಗಾಗಿ ಇದರ ದುಷ್ಪರಿಣಾಮಗಳು ಅಂಥದ್ದು ಏನೂ ಇಲ್ಲ. ನಾನೇ ಇದ್ದೀನಿ ಇಂಥ ಮನೆಯಲ್ಲಿ, ಅರ್ಥ ಆಯ್ತಲ್ಲ? ಈ ಥರ ದುಷ್ಪರಿಣಾಮಗಳು ಏನಿಲ್ಲ, ಅದು ನೀವು ತಲೆಯಲ್ಲಿ ಇಟ್ಕೋಬೇಡಿ. ಒಂದು ಏನಂತಾರೆ, ಈ ರೋಡ್ಗೆ ಹಿಂಗೆ ಬರಬೇಕಾದಾಗ ನಿಮ್ಮ ಮನೆಯ ಮೇನ್ ಗೇಟು ಅದು ಇದೆಲ್ಲ ಇತ್ತು ಅಂತಾರೆ, ಅದನ್ನು ಚೆಕ್ ಮಾಡ್ಕೋಬೇಕು ಅಷ್ಟೇ. ತೆಗೆದಿಟ್ಟಿದ್ರೆ ಏನಾಗುತ್ತೆ ಅಂದರೆ ನಾಯಿ ನರಿಗಳಿಲ್ಲ, ನಾಯಿಗಳು ಬಂದು ಹೋಗುತ್ತವೆ, ಯಾರು ಬೇಕಾದ್ರೂ ಬಂದು ಹೋಗ್ತಾರೆ, ಮಾಡ್ತಾರೆ, ಅದೆಲ್ಲ ಇರುತ್ತೆ. ಸೊ ಗೇಟೆಲ್ಲ ಭದ್ರವಾಗಿತ್ತು ಅಂತಾರೆ, ಏನೂ ತೊಂದರೆ ಇಲ್ಲ, ಅರ್ಥ ಆಯ್ತಲ್ಲ? ಸೊ ಇಲ್ಲಿಂದ ಇಲ್ಲಿಗೆ ಡೌನ್ ಏನಾದ್ರು ಇತ್ತು ಅಂದರೆ ಅದನ್ನು ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಬೇಕು. ಯಾಕಂದರೆ ಇಲ್ಲಿಂದ ಇಲ್ಲಿ ಬರುವಂಥ ಗಾಡಿಗಳು ಡೌನ್ ಇತ್ತು ಅಂದರೆ ಸಪೋಸ್ ಬ್ರೇಕ್ ಫೇಲ್ಯೂರ್ ಏನಾಯ್ತು ಡೈರೆಕ್ಟಾಗಿ ಬಂದು ಹೊಡೆದ್ಬಿಡ್ತದೆ. ಇಲ್ಲಿ ಹಿಟ್ಟು ಇಲ್ಲಿ ಹೊಡೆದ್ಬಿಡ್ತದೆ. ಇದನ್ನೇ ಹಿಟ್ಟು, ರೋಡ್ ಇಟ್ಟು ರೋಡ್ ಇಟ್ಟು ಅಂತಾರಲ್ಲ, ಇದನ್ನೇ ಹಿಟ್ ಅಂತ ಹೊಡೆಯುವಂಥದ್ದು, ಬಂದು ಇಲ್ಲಿ ಹೊಡೀತದೆ. ಸೊ ಅಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಹಂಗೇನಾದ್ರು ಇತ್ತು ಅಂತಂದರೆ BBMP ಅವರಿಗೆ ಅವ್ರಿಗೆ ಇವ್ರಿಗೆ ಹೇಳ್ಬಿಟ್ಟು ಈ ಭಾಗದಲ್ಲಿ ಒಂದು ಹಂಪನ್ನು ಕ್ರಿಯೇಟ್ ಮಾಡಬೇಕು. ಹಂಪನ್ನು ಕ್ರಿಯೇಟ್ ಮಾಡಿದ್ರೆ ಏನು ಮಾಡ್ತಾರೆ, ಬರುವಂಥ ಗಾಡಿಗಳಿಗೆ ಬರುವಂಥದ್ದು ಸ್ಲೋ ಮಾಡಿಕೊಂಡು ಹೋಗ್ತಾನೆ. ಆವಾಗ ನನ್ನ ಮನೆಗೆ, ನನ್ನ ಗೇಟ್ಗೆ, ನನ್ನ ಕಾಂಪೌಂಡ್ಗೆ ಯಾವುದೇ ರೀತಿಯಲ್ಲೂ ಡ್ಯಾಮೇಜ್ ಆಗಲ್ಲ. This is very practical and scientifical vastu. ಇನ್ನೇನೋ ಅಡುಗುಲಜಿ ಕತೆ ಅಲ್ಲ, ಅರ್ಥ ಆಯ್ತಲ್ಲ? ಸೊ ತಲೆ ಕೆಡಿಸ್ಕೋಬೇಡಿ. ದೇವರೆಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹ ಮತ್ತು ಅಷ್ಟೈಶ್ವರ್ಯಗಳನ್ನ ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ತೆ, ಜೈ ಹಿಂದ್.